ಹಲೋ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಇವತ್ತು ಯಾವುದೇ ರೀತಿಯ ವಿಡಿಯೋನ ಶೇರ್ ಮಾಡ್ತಾ ಇಲ್ಲ ಆದರೆ ಅದ್ವಿನ್ ಚಿಕ್ಕವನಿದ್ದಾಗ ಮಾಡಿರುವಂತಹ ತುಂಟಟ್ಟದ ವೀಡಿಯೋನ ಶೇರ್ ಮಾಡೋಣ ಅಂತಿದ್ದೀನಿ ಸೊ ಇದೇ ರೀತಿಯಾದಂತಹ ಚಿಕ್ಕ ಚಿಕ್ಕ ಕ್ಲಿಪ್ಸ್ ನನ್ನ ಹತ್ರ ಇದೆ ಇಷ್ಟ ಆದರೆ ಹೇಳಿ ಯಾಕಂದರೆ ಮಕ್ಕಳು ಚಿಕ್ಕವರಿದ್ದಾಗ ಅವರು ಏನೇ ಮಾಡಿದ್ರು ಅದನ್ನು ನೋಡಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ ಆವಾಗಲೂ ಕೂಡ ನನಗೆ ವೀಡಿಯೋ ಮಾಡೋದು ಅದೆಲ್ಲ ತುಂಬಾ ಇಷ್ಟ ಹಾಗೆ ನಾನು ಇದನ್ನು ಗೂಗಲಲ್ಲಿ ಸೇವ್ ಮಾಡಿ ಇಟ್ಟಿದ್ದೆ ಅದು ಸಿಕ್ತು ಇವತ್ತು ಸೊ ನೋಡ್ತಾ ನೋಡ್ತಾ ತುಂಬಾ ಖುಷಿ ಆಯಿತು ಸೊ ಹಾಗೆ ಮೆಮೊರಿ ಅದೇ ಇರಲಿ ಅಂತ ಹೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ ಚಂದ್ರ ಬೋಸ್ ಕರೆಕ್ಟ್ ಆಗ್ಬೇಕಾಯ್ತಾ ಬಾಲ್ ಸೋ ಮಚ್ ಸರ್ದಾರ್ ವಲ್ಲಭ ಬಾಯ್ ಪಟೇಲ್

ೂ ಮಾಚ ಲಾಲ್ ಲಜಪತ್ ರೈ ಲಾಲ್ ಲಜಪತ್ ರೈ ರಾಜೀವ್ ಗಾಂಧಿ ಬೇಡ ಅದು ಬೇಡ ಮಾತಾಡೋದು ಹತ್ರ ವಿನೋಬಾ ಭಾವೇ ಮಾನ ಅಜ್ಜ ಗೋಪಾಲ್ ಕೃಷ್ಣ ಅದು ಫುಲ್ ನೇಮ್ ಹೇಳ ಓಕೆ ಇದ್ಯಾರು ಹೇಳ ಇದ ಮೋದಿ ಮೋದಿ ಫುಲ್ ನೇಮ್ ಅಂತ ನರೇಂದ್ರ ಮೋದಿ ಮೋದಿ ಓಕೆ ದೇವೇ ಗೌಡ ದಂತ ಬಿ ಇದೇನಾ ಆಕಶಿ ಆಕಶಿ ಇದು ಆಶ್ ಇದು ಗ್ರೇಪ್ಸ್ ದ್ಯಾಸ್ ಓಕೆ ಇದೇನಾ ತೇಗು

या हे आ इ द ई परी मो सहल अग्निना और दो ह एच व इधर आई ओके हां जे जे हां के हां एल हां हां जे हां

5 ha 4 ha ha 5 ha 6 ha 7 ha 1 ha 4 ha 5 ha 6